ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಆಯಿತು. ಕಾಲ್ತುಳಿತದಲ್ಲಿ 11 ಮಂದಿ ಸಾವನ್ನಪ್ಪಿದ್ರು. ಆದ್ರೆ ಈ ಕಾಲ್ತುಳಿತಕ್ಕೆ ಕಾರಣ ಏನು ಅಂತ CID ತಂಡ ಹುಡುಕೋಕೆ ಮುಂದಾಗಿರುವಂಥದ್ದು. ಈಗಾಗಲೇ ನಾಲ್ವರ ಬಂಧನ ಆಗಿದೆ. ದೊಡ್ಡವರಿಗೆ ನಡುಕ ಕೂಡ ಶುರುವಾಗಿದೆ. ಎಲ್ಲಿ ನಂಬುಡಕ್ ಬಂದ್ಬಿಡುತ್ತೋ ಎನ್ನುವಂತಹ ಆತಂಕದಲ್ಲೇ ಇದ್ದಾರೆ ದೊಡ್ಡವರು ಕೂಡ. ಸಿಐಡಿಯಿಂದ 11 ಮಂದಿಯ ಸಾವಿನ ಒಂದು ತನಿಖೆ ಚುರುಕಾಗಿರುವಂಥದ್ದು. ಚಿನ್ನಸ್ವಾಮಿ ಸ್ಟೇಡಿಯಂಗೆ CID ತಂಡ ನಿನ್ನೆಯೂ ಕೂಡ ಭೇಟಿಯನ್ನ ನೀಡಿತ್ತು. ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೂಡ ಪಡೆದುಕೊಂಡಿದೆ CID ತಂಡ. ಪರಿಶೀಲನೆಯನ್ನ ಕೂಡ ಮಾಡಿರುವಂಥದ್ದು. ಇಂಚಿಂಚು ಮಾಹಿತಿಯನ್ನ ಕೂಡ ಕಲೆ ಹಾಕಿರುವಂಥದ್ದು. ಕಾಲ್ತುಳಿತಕ್ಕೆ ಕಾರಣ ಏನು, ಕಾಲ್ತುಳಿತಕ್ಕೆ ಕಾರಣ ಏನು ಎನ್ನುವುದರ ಕುರಿತಂತೆ ಈಗಾಗಲೇ CID ತನಿಖೆಗೆ ಮುಂದಾಗಿರುವಂಥದ್ದು. CID ತನಿಖೆಯಲ್ಲಿ ಸಾಕಷ್ಟು ವಿಚಾರಗಳು ಕೂಡ ಬಯಲಾಗ್ತಾ ಇರುವಂಥದ್ದು, ಒಂದೊಂದೇ ಆಗಿ ಬಯಲಾಗ್ತಾ ಇದೆ. ಇನ್ನ CID ತನಿಖೆ ಮತ್ತಷ್ಟು ಚುರುಕುಗೊಳಿಸಿರುವಂಥದ್ದು. ಈ ಸಂದರ್ಭವಾಗಿ ನಿನ್ನೆ ಸ್ಟೇಡಿಯಂಗೆ ಭೇಟಿಯನ್ನ ಕೂಡ ನೀಡಿದ್ರು. ಕೆಎಸ್ಸಿಎ ಕಾರ್ಯದರ್ಶಿಯಾಗಿ ಖಜಾಂಚಿ ರಾಜೀನಾಮೆಯನ್ನ ಕೂಡ ನೀಡಿರುವಂಥದ್ದು. ಇದು ಒಂದು ರೀತಿಯ ಬೆಳವಣಿಗೆ ಆದ್ರೆ ಇನ್ನೊಂದು ರೀತಿಯ ಬೆಳವಣಿಗೆ ಏನು ಅಂತಂದ್ರೆ ನಿಖಿಲ್ ಸೋಸ್ಲೆ ಉಲ್ಟಾ ಹೊಡೆದಿರುವಂಥದ್ದು. ಇಲ್ಲ, ನಾನು ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಎಸ್, ಈ ಕುರಿತಂತೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೋಡ್ತಾ ಹೋಗೋಣ. ಆರೋಪಿಗಳ ವಶಕ್ಕೆ ಪಡೆಯಲು CID ತಂಡ ಸಿದ್ಧತೆಯನ್ನ ಕೂಡ ನಡೆಸಿರುವಂಥದ್ದು. ಸೆಂಟ್ರಲ್ ಜೈಲಿನಲ್ಲಿದ್ದಾರೆ ನಾಲ್ವರು ಆರೋಪಿಗಳು. ಈಗಾಗಲೇ ಸ್ಟೇಡಿಯಂ ಸಿಬ್ಬಂದಿಯೇ ಸಿಐಡಿಯ ಮೊದಲ ಟಾರ್ಗೆಟ್ ಆಗಿರುವಂಥದ್ದು. ಸಿಬ್ಬಂದಿ ವಿಚಾರಣೆಯನ್ನ ನಡೆಸೋಕೆ ಪೊಲೀಸರು ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಸಿಬ್ಬಂದಿ ಕೊಡುವಂತಹ ಉತ್ತರದ ಮೇಲೆ ಕೆಎಸ್ಸಿಎಗೆ ಸಂಕಷ್ಟ ಎದುರಾಗಲಿದೆ. ಯಾಕೆ ಬರೀ 3 ಗೇಟ್ಗಳನ್ನ ಮಾತ್ರ ಓಪನ್ ಮಾಡಿದ್ರಿ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಇಲ್ಲಿಟ್ಟಿರುವಂಥದ್ದು. ಗೇಟ್ ಓಪನ್ ಬಗ್ಗೆ ಸೂಚನೆಯನ್ನ ಕೊಟ್ಟಿರೋರು ಯಾರು ಈ ಸಂದರ್ಭದಲ್ಲಿ, ಯಾವಾಗ್ಲೂ ಕೊಡೋರು ಯಾರು, ಈ ಬಗ್ಗೆಯೂ ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಕೇಳಿದ್ದಾರೆ ಅಲ್ಲಿನ ಸಿಬ್ಬಂದಿಗಳ ಹತ್ರ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ಆದೇಶವನ್ನ ಕೂಡ ನೀಡಲಾಗಿದೆ. CID ತನಿಖೆಗೂ ಕೂಡ ವಹಿಸಲಾಗಿರುವಂಥದ್ದು. CID ಒಂದು ವಿಶೇಷ ವಿಚಾರಣಾ ದಳವನ್ನ ಕೂಡ ಮಾರ್ಪಾಡು ಮಾಡಲಾಗಿದೆ. ಅದರಲ್ಲಿ SP ಶುಭನ್ವಿತಾ ಅವರ ನೇತೃತ್ವದಲ್ಲಿ ತನಿಖೆ ಕೂಡ ಆರಂಭವಾಗಿದೆ. ಇನ್ನು ಗೇಟ್ ನಂಬರ್ 7, 19, 18, 16 ಮತ್ತು 21ರ ಬಳಿ ಹೆಚ್ಚು ಅನಾಹುತ ಆಗಿತ್ತು. ಹೀಗಾಗಿ ಈ ಗೇಟ್ ಬಳಿ CID ತಂಡ ಪರಿಶೀಲನೆಯನ್ನ ಕೂಡ ನಡೆಸಿರುವಂಥದ್ದು, ಇಂಚಿಂಚು ಮಾಹಿತಿಯನ್ನ ಕೂಡ ಕಲೆ ಹಾಕಿರುವಂಥದ್ದು.
ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರ ವಿಚಾರಣೆಯ ವೇಳೆ ನಿಖಿಲ್ ಸೋಸ್ಲೆ ತಮ್ಮ ಮೇಲೆ ಬಂದಿರುವಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. RCB marketing head ಆಗಿ ಕೆಲಸವನ್ನ ಮಾಡ್ತಾ ಇದ್ರು ನಿಖಿಲ್ ಸೋಸ್ಲೆ. ಪೊಲೀಸರ ವಿಚಾರಣೆಯ ವೇಳೆ ಈ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಇದು ನಾನಷ್ಟೇ ಕೈಗೊಂಡಿಲ್ಲ ಈ ನಿರ್ಧಾರವನ್ನ, ಎಲ್ಲರನ್ನ ಕೇಳಿ ವಿಕ್ಟರಿ ಪರೇಡ್ ಬಗ್ಗೆ ಪೋಸ್ಟ್ ಅನ್ನ ಹಾಕಿದ್ದೆ. ಇಲ್ಲಿ ವಿಕ್ಟರಿ ಪರೇಡ್ ಪೋಸ್ಟ್ ಅನ್ನ ಹಾಕಿರೋದ್ರ ಬಗ್ಗೆ ತನಿಖೆಯನ್ನ ಮಾಡಲಾಗ್ತಾ ಇರುವಂತದ್ದು. KSCA RCB management ಕೇಳಿ ನಾನು ನಿರ್ಧಾರವನ್ನ ತೆಗೆದುಕೊಂಡು ಆನಂತರ ವಿಕ್ಟರಿ ಪರೇಡ್ ಪೋಸ್ಟ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ, ಇದು ನನ್ನ ಒಬ್ಬನದೇ ತಪ್ಪಲ್ಲ ಎನ್ನುವಂತಹ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಇನ್ನ IPL players ಆಟಗಾರರ ಮೆರವಣಿಗೆಯ ಬಗ್ಗೆ KSCA ಹಾಗೆ DNA ಕಡೆಗೆ ಬೆರಳು ಮಾಡಿ ತೋರಿಸಿರುವಂತದ್ದು ನಿಖಿಲ್ ಸೋಸ್ಲೆ. RCB management ಆಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇರುವಂತಹ ನಿಖಿಲ್ ಸೋಸ್ಲೆ ತಮ್ಮ ಮೇಲೆ ಬಂದಿರುವಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಎಸ್ ಅಜಯ್, ಈಗಾಗಲೇ ತಮ್ಮ ಮೇಲೆ ಬಂದಿರುವಂತಹ ಆರೋಪವನ್ನ RCB management ನ ನಿಖಿಲ್ ಸೋಸ್ಲೆ ತಳ್ಳಿ ಹಾಕಿರುವಂತದ್ದು. ಇನ್ನ ಈ ಕುರಿತಂತೆ DNA, RCB ಹಾಗೆ ಏನು KSCA ಇದೆ ಆ ಒಂದು ಮ್ಯಾನೇಜ್ಮೆಂಟ್ ನ ಕೇಳ್ಬಿಟ್ಟು ಚರ್ಚೆ ಮಾಡಿಬಿಟ್ಟು ನಾನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದೆ ಎನ್ನುವಂತಹ ಮಾಹಿತಿಯನ್ನ ಕೂಡ ನೀಡ್ತಾ ಇರುವಂತದ್ದು. ಇದು ಎಷ್ಟರ ಮಟ್ಟಿಗೆ ಇದರಲ್ಲಿ ಸತ್ಯಾಸತ್ಯತೆಗಳಿದೆ?
ಖಂಡಿತವಾಗ್ಲೂ ಕಾವ್ಯ, ಏನಂದ್ರೆ ಈಗಾಗ್ಲೇ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಯಾವ ಕಾರಣಕ್ಕಾಗಿ ಪೋಸ್ಟ್ ಹಾಕಿದ್ರು ಅಂತ ಹೇಳಿ. ಸೊ ಹೀಗಾಗಿ ಈಗ ನಿಖಿಲ್ ಎಲ್ಲ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಏನೋ ಒಂದು ಪ್ರಾಥಮಿಕವಾದಂತಹ ಮಾಹಿತಿಯನ್ನ ಆತನಿಂದ ಕಲೆ ಹಾಕ್ತಾರೆ ಪೊಲೀಸರು. ಆ ಸಂದರ್ಭದಲ್ಲಿ ಕೂಡ ಆತ ಹೇಳಿರುವಂತದ್ದು ಇಷ್ಟೇ, KSCಗೂ ಕೂಡ ಗೊತ್ತಿತ್ತು, ಮತ್ತೆ ಮ್ಯಾನೇಜ್ಮೆಂಟ್ಗೂ ಕೂಡ ಗೊತ್ತಿತ್ತು, ಅವರ ಮತ್ತೆ DNAಗೂ ಕೂಡ ಗೊತ್ತಿತ್ತು. ಆ ನಂತರವೇ ನಾನು ಈ ಒಂದು ಪೋಸ್ಟ್ ಅನ್ನ ಹಾಕಿದ್ದು ಅಂತ ಹೇಳಿ. ಆದ್ರೆ ಇಲ್ಲಿ ಯಾರು ಕೂಡ ಇಲ್ಲಿ ಆ ಒಂದು ಆರೋಪವನ್ನ ಒಪ್ಕೊಳ್ಳೋದಕ್ಕೂ ಕೂಡ ರೆಡಿ ಇಲ್ಲ. ಇನ್ನು KSCA ಕೂಡ ಒಂದು ಇಶ್ಯೂ ಮಾಡತ್ತೆ ಒಂದು ಪ್ರೆಸ್ ನೋಟ್ ಅನ್ನ, ಅಲ್ಲಿ ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತ ಹೇಳಿ ಇರುತ್ತೆ. ಅಂದ್ರೆ ಯಾರು ಮೊದಲು ಬರ್ತಾರೋ ಅವ್ರಿಗೆ ಆದ್ಯತೆ ಅಂತ ಕೂಡ ಇರುತ್ತೆ. ಆದ್ರೆ ಇಲ್ಲಿ ನೋಡಿದ್ರೆ QR code ನ ಸ್ಕ್ಯಾನರ್ ನ ಇವರು ಬಿಡ್ತಾರೆ, ಆ ಟಿಕೆಟ್ ತರ ಫ್ರೀ ಟಿಕೆಟ್ ಗಾಗಿ, ಅದು ಕೂಡ 3 ಗಂಟೆ ಮೇಲೆ ಬಿಡ್ತಾರೆ. ಈತ ನೋಡಿದ್ರೆ ಇಲ್ಲಿ ಪರೇಡ್ ಇದೆ ಅಂತ ಹೇಳಿ ಹಾಕಿರ್ತಾರೆ. ಇಲ್ಲಿ ಎಲ್ಲವೂ ಕೂಡ ಗೊಂದಲ ಆಗಿರುವಂತದ್ದು. KSCA ಒಂದ್ ರೀತಿ ಹೇಳುತ್ತೆ, RCB management ಒಂದ್ ರೀತಿ ಹೇಳುತ್ತೆ, ಮತ್ತೆ RCB Nikhil ಏನಿದ್ದಾರೆ ಅವರೇ ಒಂದ್ ರೀತಿ ಹೇಳ್ತಿದ್ದಾರೆ. ಸೊ ಈಗ ಈ ಎಲ್ಲಾ ಗೊಂದಲಗೂ ಕೂಡ ಈಗಾಗಲೇ ಪ್ರಶ್ನೆ ಮಾಡಿದಂತಹ ಪೊಲೀಸ್ ಏನಿದ್ದಾರೆ ಅವ್ರಿಗೂ ಕೂಡ ಈಗ ನಿಖಿಲ್ ಉತ್ತರ ಕೊಟ್ಟಿರುವಂತದ್ದು ಇದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರನೇ. ಅವ್ರ ಜೊತೆ ಎಲ್ಲರಿಗೂ ಕೂಡ ಡಿಸ್ಕಸ್ ಮಾಡಿ ಆ ನಂತರವೇ ನಾನು ಈ ಒಂದು ಪೋಸ್ಟ್ ಅನ್ನು ಕೂಡ ಹಾಕಿರುವಂತದ್ದು ಬೆಳಗ್ಗೆ. ಆದ್ರೆ ಈಗೆಲ್ಲವೂ ಕೂಡ ನನ್ನ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ಹೇಳಿರುವಂತದ್ದು. ಇದೇ ವಿಚಾರವಾಗೂ ಕೂಡ ರಿಟರ್ಜಿಯನ್ನ ಏನು ಅವರ ಪತ್ನಿ ಕೂಡ ಹೈಕೋರ್ಟ್ಗೂ ಕೂಡ ಸಲ್ಲಿಕೆಯನ್ನ ಮಾಡಿದ್ರು, ಅದ್ರಲ್ಲೂ ಕೂಡ ಮೆನ್ಷನ್ ಮಾಡಿದ್ರು. ಇಲ್ಲಿ DK Shivakumar ಅವರು ಕರ್ಸಿರುವಂತದ್ದು, ಅವರು ಪ್ರೋಗ್ರಾಮ್ ಮಾಡಿರುವಂತದ್ದು, ನನ್ನ ಗಂಡನ ಮೇಲೆ ಇಲ್ಲಿ ಬೇಕು ಅಂತ ಕೇಳಿ ಈ ರೀತಿಯಾದಂತಹ ಆರೋಪ ಮಾಡಿ ಅವರನ್ನು ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿ. ಸೊ ಹೀಗಾಗಿ ಇದರಲ್ಲಿ ನನ್ನ ತಪ್ಪು ಯಾವುದೇ ರೀತಿಯಾಗಿಲ್ಲ, ಎಲ್ಲವೂ ಕೂಡ ಮ್ಯಾನೇಜ್ಮೆಂಟ್ಗೂ ಕೂಡ ಗೊತ್ತಿತ್ತು, KSCಗೂ ಕೂಡ ಗೊತ್ತಿತ್ತು, ಮತ್ತೆ DNಗೂ ಕೂಡ ಗೊತ್ತಿತ್ತು. ಆ ನಂತರವೇ ನಾನು ಈ ಒಂದು ವಿಚಾರಗಳನ್ನ ಹಾಕಿದ್ದೀನಿ ಅನ್ನೋ ಒಂದು ಮಾತನ್ನು ಕೂಡ ಈಗಾಗಲೇ ನಿಖಿಲ್ ಸೋಸ್ಲೆ ಅವರು ಪೊಲೀಸ್ ಮುಂದೆ ಕೂಡ ಹೇಳಿರುವಂತದ್ದು. ಆ ನಂತರ ಈಗ ಅವರನ್ನು ಕೂಡ ನ್ಯಾಯಾಂಗ ಬಂಧನದಲ್ಲಿ ಕೂಡ ಇಡಲಾಗಿರುವಂತದ್ದು. ನಾಳೆ ಮತ್ತೆ ಬಾಡಿ ವಾರೆಂಟ್ ಮೇಲೆ ಅವರನ್ನ ಕರ್ಕೊಂಡ್ ಬರ್ತಾರೆ, ಮತ್ತೆ ವಿಚಾರಣೆಯನ್ನ ಮಾಡ್ತಾರೆ. ಮತ್ತೆ ಹೆಚ್ಚಿನ ವಿಚಾರಣೆ ಮಾಡಿದ ನಂತರದಲ್ಲಿ ಸತ್ಯಾಸತ್ಯಗಳನ್ನ ಪೊಲೀಸ್ ಹೊರತೆಗೆಯುವಂತ ಕೆಲಸವನ್ನ ಮಾಡ್ಲಿದ್ದಾರೆ ಅಂತಾನೆ ಹೇಳ್ಬೋದು ಕಾವ್ಯ.
ಎಸ್, thank you Ajay ತಮ್ಮೆಲ್ಲ ಡೀಟೇಲ್ಸ್ಗಾಗಿ.